ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ಈ ತರಗತಿಯಲ್ಲಿ ವಿದ್ಯುತ್ ಕಾಂತೀಯ ಪರಿಣಾಮಗಳು ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ಪ್ರಾರಂಭದಲ್ಲಿ ಹ್ಯಾನ್ಸ್ ಕ್ರಿಶ್ಚಿಯನ್ ಆಯರ್ಸ್ಟೆಡ್ ಅವರು ಹತ್ತೊಂಬತ್ತನೆಯ ಶತಮಾನದ ಮುಂಚೂಣಿಯಲ್ಲಿರ್ತಕ್ಕಂಥ ಒಬ್ಬ ವಿಜ್ಞಾನಿ. ಇವರು ಹದಿನೆಂಟುನೂರ ಇಪ್ಪತ್ತರಲ್ಲಿ ವಾಹಕ ತಂತಿಯ ಮೂಲಕ ವಿದ್ಯುತ್ತನ್ನು ಹಾಯಿಸ್ತಾರೆ. ವಿದ್ಯುತ್ತನ್ನು ಹಾಯಿಸಿದಾಗ ಅದರ ಬಳಿ ಇರ್ತಕ್ಕಂಥ ದಿಕ್ಸೂಚಿಯು ಪಲ್ಲಟಗೊಳ್ಳೋದನ್ನು ಅನಿರೀಕ್ಷಿತವಾಗಿ ಕಂಡುಹಿಡಿದರು. ಈ ವೀಕ್ಷಣೆಯಿಂದ ಆಯರ್ಸ್ಟೆಡ್ರು ವಿದ್ಯುತ್ ಶಕ್ತಿ ಮತ್ತು ಕಾಂತ ಕಾಂತತೆಗೆ ಇರ್ತಕ್ಕಂಥ ಪರಸ್ಪರ ಸಂಬಂಧಿತ ವಿದ್ಯಮಾನಗಳು ಎಂಬುದನ್ನು ತೋರಿಸಿದರು. ಇವರ ಸಂಶೋಧನೆಗಳು ನಂತರ ರೇಡಿಯೋ, ದೂರದರ್ಶನ, ದ್ಯುತಿತಂತು ತಾಂತ್ರಿಕತೆಗಳ ಉಗಮಕ್ಕೆ ಕಾರಣವಾಯಿತು. ಇವರಿಗೆ ಗೌರವ ಸೂಚಿಸುವ ಸಲುವಾಗಿ ಕಾಂತಕ್ಷೇತ್ರದ ಬಲದ ಭೌತ ಪರಿಮಾಣದ ಏಕಮಾನವನ್ನು ಆಯರ್ಸ್ಟೆಡ್ ಎಂದು ಹೆಸರಿಸಲಾಗ್ತದೆ. ಇನ್ನು ಕಾಂತಕ್ಷೇತ್ರ ಮತ್ತು ಕಾಂತೀಯ ಬಲರೇಖೆಗಳು ನೋಡಿ, ದಂಡಕಾಂತವೊಂದರ ಸಮೀಪಕ್ಕೆ ತಂದ ದಿಕ್ಸೂಚಿಯು ಪಲ್ಲಟಗೊಳ್ಳುತ್ತದೆ. ದಿಕ್ಸೂಚಿಯು ಸೂಚಿಯ ತುದಿಗಳು ಸರಿಸುಮಾರಾಗಿ ಉತ್ತರ ಮತ್ತು ದಕ್ಷಿಣ ದಿಕ್ಕನ್ನು ಸೂಚಿಸ್ತವು. ಅಂದರೆ ದಿಕ್ಸೂಚಿಯಲ್ಲಿ ದಂಡಕಾಂತ ದಿಕ್ಸೂಚಿ ಅಂದಾಗ ದಂಡಕಾಂತನೂ ಒಂದು ರೀತಿಯ ದಿಕ್ಸೂಚಿ ಅಂತ ವರ್ತನೆ ಮಾಡ್ತದೆ. ದಿಕ್ಸೂಚಿಯ ಸೂಚಿಗಳಲ್ಲಿ ಒಂದು ದಕ್ಷಿಣ ಧ್ರುವ, ಇನ್ನೊಂದು ಉತ್ತರ ಧ್ರುವ ಇರ್ತದೆ. ಇನ್ನು ಸಜಾತೀಯ ಧ್ರುವಗಳು ಪರಸ್ಪರ ವಿಕರ್ಷಿಸಿದ್ರೆ ವಿಜಾತೀಯ ಧ್ರುವಗಳು ಪರಸ್ಪರ ಆಕರ್ಷಣೆ ಮಾಡ್ತಾವು. ಇನ್ನು ದಂಡಕಾಂತದ ಸುತ್ತಲಿನ ಕಾಂತೀಯ ಬಲದ ಪ್ರಭಾವ ಇರುವ ಪ್ರದೇಶವನ್ನು ಕಾಂತಕ್ಷೇತ್ರ ಎಂದು ಕರೆಯಲಾಗ್ತದೆ. ಕಬ್ಬಿಣದ ರಜೆಗಳು ಜೋಡಣೆಯಾಗಿರುವ ರೇಖೆಗಳು ಕಾಂತೀಯ ಬಲರೇಖೆಗಳನ್ನು ಪ್ರತಿನಿಧಿಸ್ತವು. ಅಂದ್ರೆ ಕಬ್ಬಿಣದ ರಜೆಗಳನ್ನು ನಾವು ದಂಡಕಾಂತಕ್ಕೆ ಅಂಟಿಸಿದಾಗ ಕಾಂತೀಯ ಬಲರೇಖೆ ಪ್ರತಿನಿಧಿಸ್ತವು. ಅದರ ಜೊತೆಗೆ ಕಾಂತಕ್ಷೇತ್ರದ ದಿಕ್ಕು ಮತ್ತು ಪರಿಮಾಣ ಎರಡನ್ನೂ ಹೊಂದಿರುವುದರಿಂದ ಯಾವುದು ಇದು ಇದೊಂದು ಸದಿಶ ಪರಿಮಾಣ ಅಂತ ಕರೆಯಲಾಗ್ತದೆ. ಕಾಂತೀಯ ಬಲದ ರೇಖೆಯು ಉತ್ತರ ಧ್ರುವದಿಂದ ನೋಡಿದಾಗ ನೋಡಿ, ಉತ್ತರ ಧ್ರುವದಲ್ಲಿ ವಿಸ್ತರಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನ ಆಗ್ತಾವು. ಇನ್ನು ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದ ಕಡೆಗೆ ಕಾಂತೀಯ ಬಲರೇಖೆಯನ್ನು ನೋಡಬಹುದಾಗಿದೆ. ಇನ್ನು ಕಾಂತೀಯ ಬಲರೇಖೆಗಳು ಒಂದು ಆವೃತ್ತ ಜಾಲವಾಗಿರ್ತದೆ. ಆಮೇಲೆ ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಯಾವಾಗಲೂ ಒಂದನ್ನೊಂದು ಛೇದಿಸುವುದಿಲ್ಲ. ಒಂದು ವೇಳೆ ಏನಾದರೂ ಛೇದಿಸಿದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯು ಎರಡು ದಿಕ್ಕಿನತ್ತ ನಿರ್ದೇಶಿಸುತ್ತದೆ ಎಂದು ಎಂದರ್ಥ. ಆದರೆ ಇದು ಸಂಭವನೀಯವಲ್ಲ. ನೆಕ್ಸ್ಟ್ ಬರ್ತಕ್ಕಂಥದ್ದು ನೇರವಾದ ವಾಹಕದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ನ ಉಂಟಾದ ಕಾಂತಕ್ಷೇತ್ರ. ಅಂದರೆ ನೇರ ವಾಹಕದಲ್ಲಿ ವಿದ್ಯುತ್ತನ್ನು ಹಾಯಿಸಿದಾಗ ಯಾವ ರೀತಿ ಕಾಂತಕ್ಷೇತ್ರ ಉಂಟಾಗ್ತದೆ?
ಅನ್ನೋದು ನೋಡ್ರಿ, ತಾಮ್ರದ ತಂತಿಯಲ್ಲಿನ ವಿದ್ಯುತ್ ಪ್ರವಾಹವನ್ನು ಹೆಚ್ಚಿಸಿದಾಗ ದಿಕ್ಸೂಚಿಯು ವಿಚಲನೆಯು ಕೂಡ ಹೆಚ್ಚಾಗ್ತದೆ. ಯಾಕೆ ಈ ಪ್ರಯೋಗದಲ್ಲಿ ಅದೇ ರೀತಿಯಾಗಿರ್ತಕ್ಕಂಥದ್ದು. ಅಂದ್ರೆ ವಾಹಕದಲ್ಲಿ ವಿದ್ಯುತ್ ಪ್ರವಾಹದ ಮೂಲಕ ಉತ್ಪತ್ತಿಯಾಗ್ತಕ್ಕಂಥ ಕಾಂತಕ್ಷೇತ್ರ ವಾಹಕದಿಂದ ಅದರ ದೂರಕ್ಕೆ ಹೆಚ್ಚಾದಂತೆ ಕಾಂತಕ್ಷೇತ್ರ ಕಡಿಮೆ ಆಗ್ತದೆ. ಅದಕ್ಕೆ ಅಥವಾ ನೇರವಾದ ವಾಹಕದ ತಂತಿಯಲ್ಲಿ ವಿದ್ಯುತ್ ಪ್ರವಾಹವನ್ನು ಹರಿಸಿದಾಗ ಉಂಟಾಗ್ತಕ್ಕಂಥ ಕಾಂತಕ್ಷೇತ್ರ ಅದರಿಂದ ದೂರದಕ್ಕೆ ವಿಲೋಮ ಅನುಪಾತದಲ್ಲಿರ್ತದೆ. ವಿದ್ಯುತ್ ಪ್ರವಹಿಸುವ ನೇರದ ತಂತಿಯ ಸುತ್ತಲೂ ಕಾ ಅಯಸ್ಕಾಂತೀಯ ಕ್ಷೇತ್ರವನ್ನು ಪ್ರತಿನಿಧಿಸುವ ಏಕಕೇಂದ್ರೀಯ ವೃತ್ತಗಳು ತಂತಿಯಿಂದ ನಾವು ದೂರ ಸರಿದಂತೆ ದೊಡ್ಡ ದೊಡ್ಡದಾಗುತ್ತಾ ಹೋಗ್ತಾವು. ಇದರರ್ಥ ಸಮೀಪದಲ್ಲಿ ಕಾಂತಕ್ಷೇತ್ರ ಹೆಚ್ಚಿರ್ತದೆ, ದೂರ ಸರಿದಂತೆ ಕಾಂತಕ್ಷೇತ್ರ ಕಡಿಮೆ ಆಗ್ತದೆ. ಇನ್ನು ಬಲಗೈನ ಹೆಬ್ಬೆರಳು ನಿಯಮ ನೋಡೋಣ. ಬಲಗೈನ ಹೆಬ್ಬೆರಳು ನಿಯಮದಲ್ಲಿ ನಮ್ಮ ಬಲಗೈನ ಬಲಗೈನಲ್ಲಿ ವಿದ್ಯುತ್ ಪ್ರವಾಹವಿರುವ ನೇರವಾದ ಒಂದು ವಾಹಕವನ್ನು ಹಿಡಿದಾಗ, ವಿದ್ಯುತ್ ಪ್ರವಾಹವಿರುವ ನೇರವಾದ ಒಂದು ವಾಹಕವನ್ನು ಹಿಡಿದಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸಿದ್ರೆ ವಾಹಕದ ಸುತ್ತಲೂ ಸುತ್ತಿರ್ತಕ್ಕಂಥ ನಮ್ಮ ಬೆರಳುಗಳು ಕಾಂತಕ್ಷೇತ್ರದ ದಿಕ್ಕನ್ನು ಸೂಚಿಸ್ತದೆ. ಇದ ಬಲಗೈನ ಹೆಬ್ಬೆರಳು ನಿಯಮ ಎಂದು ಕರೆಯಲಾಗ್ತದೆ. ಇನ್ನು ವೃತ್ತಾಕಾರದ ವಾಹಕದ ಸುರುಳಿಯಲ್ಲಿನ ವಿದ್ಯುತ್ ಪ್ರವಾಹವನ್ನು ಉಂಟಾಗ್ತಕ್ಕಂಥ ಕಾಂತಕ್ಷೇತ್ರ ಅಂದ್ರೆ ವೃತ್ತಾಕಾರದ ವಾಹಕ ಸುರುಳಿ ವಿದ್ಯುತ್ತನ್ನು ಹಾಯಿಸಿದಾಗ ಯಾವ ರೀತಿ ಕಾಂತಕ್ಷೇತ್ರ ಇರ್ತದೆ ನೋಡೋಣ. ನೋಡಿ, ವಿದ್ಯುತ್ ಪ್ರವಾಹವಿರುವ ಸುರುಳಿಯ ವಾಹಕದಲ್ಲಿನ ಪ್ರತಿ ಬಿಂದುವಿನಲ್ಲಿ ಅದರ ಸುತ್ತಲಿನ ಕಾಂತಕ್ಷೇತ್ರವನ್ನು ಪ್ರತಿನಿಧಿಸುವ ಏಕಕೇಂದ್ರೀಯ ವೃತ್ತಗಳು ತಂತಿಯಿಂದ ದೂರ ಸರಿದಂತೆಲ್ಲ ಏನಾಗ್ತಾವೆ, ನಿರಂತರವಾಗಿ ದೊಡ್ಡದಾಗುತ್ತಾ ಹೋಗ್ತಾವು. ಹಂಗಾರೆ ನಾವು ಇಲ್ಲಿ ನೋಡ್ಬೋದು, ವೃತ್ತಾಕಾರದ ಸುರುಳಿಯ ಕೇಂದ್ರವನ್ನು ತಲುಪಿದಂತೆ ದೊಡ್ಡ ವೃತ್ತಗಳ ಕಮಾನು ಸರಳ ರೇಖೆಯಲ್ಲಿರುವಂತೆ ಗೋಚರಿಸ್ತದೆ. ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗ್ತದೆ, ಮಧ್ಯದಲ್ಲಿ ನೇರವಾಗಿ ಚಲಿಸಿದಂತೆ ಕಾಣ್ತದೆ. ಇನ್ನು ವಿದ್ಯುತ್ ಪ್ರವಾಹವಿರುವ ತಂತಿಯ ಒಂದು ನಿಷ್ಠ ಬಿಂದುವಿನಿಂದ ಉಂಟಾಗಿರ್ತಕ್ಕಂಥ ಕಾಂತಕ್ಷೇತ್ರವು ಅದರಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹಕ್ಕೆ ನೇರವಾಗಿ ಅವಲಂಬಿಸಿರ್ತದೆ. ಅಂದರೆ ಇಲ್ಲಿ ಸುರುಳಿಗಳ ಸುತ್ತುಗಳ ಸಂಖ್ಯೆ ಏನಾಗಿರ್ತದೆ ಅದ್ರ ಮೇಲೆ ಕಾಂತಕ್ಷೇತ್ರ ನಿರ್ಮಾಣ ಆಗ್ತದೆ. ಅದಕ್ಕೆ ಹೇಳ್ತಾರೆ ಸುರುಳಿ ಎನ್ ಸುತ್ತುಗಳನ್ನು ಹೊಂದಿದ್ರೆ ಅದ್ರ ಕಾಂತಕ್ಷೇತ್ರ ಸುರುಳಿಯ ಒಂದು ಸುತ್ತಿನಿಂದ ಉಂಟಾದ ಕಾಂತಕ್ಷೇತ್ರದ ಎನ್ರಷ್ಟು ಅಧಿಕವಾಗಿರ್ತದೆ. ಯಾಕಂದ್ರೆ ಪ್ರತಿಯೊಂದು ಸುರುಳಿಯಲ್ಲಿನ ವಿದ್ಯುತ್ ಪ್ರವಾಹ ಒಂದೇ ದಿಕ್ಕಿನಲ್ಲಿರ್ತದೆ ಹಾಗೂ ಪ್ರತಿಯೊಂದು ಸುತ್ತಿನಲ್ಲಿ ಉಂಟಾದ ಕಾಂತಕ್ಷೇತ್ರ ಯಾವಾಗಲೂ ಸಂಯೋಜನೆಗೊಳ್ತದೆ. ಇನ್ನು ಸೊಲೆನಾಯ್ಡ್ನಲ್ಲಿ ಉಂಟಾಗುತ್ತಿರ್ತಕ್ಕಂಥ ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರ, ಸೊಲೆನಾಯ್ಡ್ನಲ್ಲಿ ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರ ನೋಡ್ರಿ, ಅವಾಹಕದ ಹೊದಿಕೆಯನ್ನು ಹೊಂದಿರುವ ಅಂದರೆ ಇನ್ಸುಲೇಟೆಡ್ ಮಾಡಿದ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರ್ತಕ್ಕಂಥ ಸಿಲಿಂಡರ್ ಆಕಾರದ ರಚನೆಯನ್ನು ಸೊಲೆನಾಯ್ಡ್ ಅಂತ ಕರೆಯಲಾಗ್ತದೆ. ನೋಡ್ರಿ, ಸೊಲೆನಾಯ್ಡ್ನ ಒಂದು ತುದಿಯು ಕಾಂತದ ಉತ್ತರ ಧ್ರುವದಂತೆ ವರ್ತಿಸಿದರೆ ಮತ್ತೊಂದು ತುದಿಯು ದಕ್ಷಿಣ ಧ್ರುವದಂತೆ ವರ್ತಿಸ್ತದೆ. ಇನ್ನು ಸೊಲೆನಾಯ್ಡ್ನ ಒಳಭಾಗದಲ್ಲಿರುವ ಕಾಂತೀಯ ಬಲರೇಖೆಗಳು ಪರಸ್ಪರ ಸಮಾಂತರ ಸರಳ ರೇಖೆಗಳಂತಿವೆ. ಕಾಂತಕ್ಷೇತ್ರವು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಏಕರೂಪವಾಗಿರ್ತದೆ. ಇನ್ನು ಹೆಚ್ಚು ಕಾಂತಕ್ಷೇತ್ರವನ್ನು ಹೊಂದಿರುವ ಸೊಲೆನಾಯ್ಡ್ನಲ್ಲಿ ಮೆದು ಕಬ್ಬಿಣದ ತುಂಡನ್ನು ಬಳಸಿ ವಿದ್ಯುತ್ ಕಾಂತಗಳ ತಯಾರಿಕೆಯಲ್ಲಿ ಬಳಸಲಾಗ್ತದೆ.
ಇನ್ನು ಕಾಂತಕ್ಷೇತ್ರದಲ್ಲಿ ವಿದ್ಯುತ್ ಪ್ರವಾಹವಿರುವ ವಾಹಕದ ಮೇಲಿನ ಬಲ, ಇದೊಂದು ಪ್ರಯೋಗ ಮಾಡ್ತಕ್ಕಂಥದ್ದು. ನೋಡಿ, ಕಾಂತಕ್ಷೇತ್ರವು ವಾಹಕಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಕಾಂತದ ಮೇಲೆ ಬಲವನ್ನು ಪ್ರಯೋಗಿಸ್ತದೆ ಎಂಬುದನ್ನು ನಾವು ತಿಳಿಯಲಾಗ್ತದೆ. ಇದನ್ನು ಮಾಡಿರ್ತಕ್ಕಂಥ ಪ್ರಯೋಗ ಮಾಡಿರ್ತಕ್ಕಂಥವ್ರು ಫ್ರೆಂಚ್ ವಿಜ್ಞಾನಿ ಆದಂಥ ಹೆನ್ರಿ ಮೇರಿ ಆಂಪಿಯರ್ ಅವರು ಕಾಂತವು ಸಹ ವಿದ್ಯುತ್ ಪ್ರವಾಹವಿರುವ ವಾಹಕದ ಮೇಲೆ ಸಮವಾದ ಮತ್ತು ವಿರುದ್ಧವಾದ ಬಲ ಪ್ರಯೋಗ ಮಾಡ್ತದೆ ಅಂತ ತೋರಿಸ್ಕೊಡ್ತಾರೆ. ಅದಕ್ಕೆ ಹೇಳ್ತಾರೆ, ವಾಹಕದ ಮೇಲೆ ವರ್ತಿಸುವ ಬಲವು ವಿದ್ಯುತ್ ಪ್ರವಾಹ ದಿಕ್ಕು ಮತ್ತು ಕಾಂತಕ್ಷೇತ್ರದ ದಿಕ್ಕನ್ನು ಅವಲಂಬಿಸಿರ್ತದೆ. ಇನ್ನು ವಿದ್ಯುತ್ ಪ್ರವಾಹ ದಿಕ್ಕು ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಿದ್ದಾಗ ಸಲಾಕೆಯ ಸ್ಥಾನಪಲ್ಲಟ ಗರಿಷ್ಠವಾಗಿರ್ತದೆ. ಇದರಿಂದ ಬಲದ ಪರಿಮಾಣ ಅಧಿಕವಾಗಿರ್ತದೆ. ಫ್ಲೆಮಿಂಗ್ನ ಎಡಗೈ ನಿಯಮ. ಈ ನಿಯಮದ ಪ್ರಕಾರ ಎಡಗೈನ ಹೆಬ್ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿರಿಸುವಂತೆ ಹಿಡಿದುಕೊಂಡಾಗ ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹ ದಿಕ್ಕನ್ನು ಹಾಗೂ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆ ಅಥವಾ ಬಲದ ದಿಕ್ಕನ್ನು ಸೂಚಿಸ್ತದೆ. ಇನ್ನು ವಿದ್ಯುತ್ ಮೋಟಾರ್ ಬಗ್ಗೆ ತಿಳ್ಕೊಂಡ್ರೆ, ವಿದ್ಯುತ್ ಮೋಟಾರ್ ಅಂದರೆ ಇದು ಒಂದು ತಿರುಗುವ ಸಾಧನವಾಗಿದ್ದು ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತನೆ ಮಾಡ್ತದೆ. ಎಲೆಕ್ಟ್ರಿಕ್ ಮೋಟಾರ್ಗಳನ್ನು ವಿದ್ಯುತ್ ಫ್ಯಾನ್, ರೆಚ್ ರೆಫ್ರಿಜರೇಟರ್ಗಳು, ಮಿಕ್ಸರ್ಗಳು, ಬಟ್ಟೆ ತೊಳೆಯುವ ಯಂತ್ರ, ಕಂಪ್ಯೂಟರ್, ಎಂ ಪಿ ತ್ರೀ ಸಾಧನಗಳಲ್ಲಿ ಪ್ರಮುಖವಾಗಿ ಇದನ್ನು ಬಳಸಲಾಗ್ತದೆ, ಘಟಕವಾಗಿ ಬಳಸಲಾಗ್ತದೆ. ಇನ್ನು ಒಂದು ಮಂಡಲದಲ್ಲಿ ವಿದ್ಯುತ್ ಪ್ರವಾಹದ ದಿಕ್ಕು ಏನಿರ್ತದಲ್ಲ ಅದನ್ನು ಹಿಮ್ಮುಖಗೊಳಿಸುವ ಸಾಧನವನ್ನು ದಿಕ್ಕು ಪರಿವರ್ತಕ ಅಂತ ಕರೆಯಲಾಗ್ತದೆ. ಅಂದ್ರೆ ಒಂದು ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಪ್ರವಾಹ ದಿಕ್ಕು ಬದಲಾವಣೆ ಆಗ್ಬೇಕಾದ್ರೆ ಹಿಮ್ಮುಖಗೊಳಿಸುವ ಸಾಧನವನ್ನು ದಿಕ್ಕು ಪರಿವರ್ತಕ ಅಂತ ಕರೆಯಲಾಗ್ತದೆ. ಇನ್ನು ವಿದ್ಯುತ್ ಮೋಟಾರ್ದಲ್ಲಿ ಒಡಕು ಉಂಗುರಗಳನ್ನು ದಿಕ್ಕು ಪರಿವರ್ತಕಕ್ಕೆ ಬಳಸಲಾಗ್ತದೆ. ಪ್ರತಿ ಅರ್ಧ ಸುತ್ತಿನ ತಿರುಗುವಿಕೆಯಲ್ಲಿ ವಿದ್ಯುತ್ ಪ್ರವಾಹ ದಿಕ್ಕು ಹಿಮ್ಮುಖವಾಗುವುದು. ಇದು ಸುರುಳಿ ಮತ್ತು ದಂಡಕಾಂತದ ನಿರಂತರವಾಗಿ ಸುತ್ತುವಿಕೆಗೆ ಕಾರಣವಾಗ್ತದೆ. ಇನ್ನು ವಾಣಿಜ್ಯ ಮೋಟಾರ್ಗಳಲ್ಲಿ ಸ್ಥಿರವಾದ ಕಾಂತದ ಸ್ಥಳದಲ್ಲಿ ವಿದ್ಯುತ್ ಕಾಂತವನ್ನು ತಯಾರು ಮಾಡ್ಬೇಕಾದ್ರೆ ಅದರ ವಿದ್ಯುತ್ ವಾಹಕ ಸುರುಳಿಯಲ್ಲಿನ ಹೆಚ್ಚಿನ ಸಂಖ್ಯೆಯ ಸುತ್ತುಗಳನ್ನು ಹೊಂದಿರುವ ತಂತಿಗಳನ್ನು ಸುರುಳಿಯಿಂದ ಸುತ್ತಿದ ಮೃದುವಾದ ಕಬ್ಬಿಣದಿಂದ ಬಳಸಲಾಗ್ತದೆ. ಇನ್ನು ಆರ್ಮೇಚರ್ ಅಂದರೆ ಏನು? ಮೃದುವಾದ ಕಬ್ಬಿಣದ ಮೇಲೆ ತಂತಿಯ ಸುರುಳಿಯನ್ನು ಸುತ್ತಿರುವುದು ಮತ್ತು ಸುರುಳಿಗಳನ್ನು ಒಳಗೊಂಡಂತಹ ರಚನೆಯನ್ನು ಆರ್ಮೇಚರ್ ಅಂತ ಕರೆಯಲಾಗ್ತದೆ. ಇದು ಮೋಟಾರ್ನ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ತದೆ. ಇನ್ನು ಎ ಸಿ ಡೈನಮೋ ಮತ್ತು ಡಿ ಸಿ ಡೈನಮೋಕ್ಕಿರ್ತಕ್ಕಂಥ ವ್ಯತ್ಯಾಸಗಳು ನೋಡೋಣ. ಎ ಸಿ ಡೈನಮೋದಲ್ಲಿ ಇದು ಪರ್ಯಾಯ ವಿದ್ಯುತ್ ಪ್ರವಾಹವನ್ನು ಉತ್ಪಾದನೆ ಮಾಡಿದ್ರೆ ಡಿ ಸಿ ಡೈನಮೋ ನೇರವಾದ ವಿದ್ಯುತ್ ಪ್ರವಾಹವನ್ನು ಉತ್ಪಾದನೆ ಮಾಡ್ತದೆ. ಎ ಸಿ ಡೈನಮೋದಲ್ಲಿ ತಾಮ್ರದ ಪೂರ್ಣ ಉಂಗುರಗಳಿದ್ರೆ ಡಿ ಸಿ ಡೈನಮೋದಲ್ಲಿ ತಾಮ್ರದ ಒಡಕು ಉಂಗುರವನ್ನು ಬಳಕೆ ಮಾಡಲಾಗ್ತದೆ. ಎ ಸಿ ಡೈನಮೋ ದಿರ್ ದಿಕ್ಕು ಪರಿವರ್ತಕಗಳು ಇರೋದಿಲ್ಲ, ಡಿ ಸಿ ಡೈನಮೋದಲ್ಲಿ ದಿಕ್ಕು ಪರಿವರ್ತಕಗಳು ಇರ್ತಾವೆ. ಇನ್ನು ಎ ಸಿ ಡೈನಮೋದಲ್ಲಿ ಮನೆಗಳಲ್ಲಿ, ಕಾರ್ಖಾನೆಗಳಲ್ಲಿ ಬಳಕೆ ಮಾಡ್ರೆ ಡಿ ಸಿ ಡೈನಮೋನ ವಿದ್ಯುತ್ ಕೋಶ, ಫೋನ್ ಬ್ಯಾಟ್ರಿಗಳಲ್ಲಿ ಬಳಸಲಾಗ್ತದೆ.
ಮೈಕೆಲ್ ಫ್ಯಾರಡೆರವರ ವಿದ್ಯುತ್ಕಾಂತೀಯ ಪ್ರೇರಣೆಯ ಪ್ರಯೋಗ ನೋಡೋಣ. ನೋಡಿ, ವಿದ್ಯುತ್ಕಾಂತೀಯ ಪ್ರೇರಣೆಯ ಪ್ರಯೋಗವನ್ನು ಮೊದಲ ಬಾರಿಗೆ ಕೈಗೊಂಡಂಥವರು ಮೈಕೆಲ್ ಫ್ಯಾರಡೆ. ಇವರು ಡೈನಮೋವನ್ನು ಕಂಡುಹಿಡಿತಾರೆ. ಡೈನಮೋ ಪಿತಾಮಹ ಅಂತ ಕರೆಯಲಾಗ್ತದೆ. ಅಂದರೆ ವಿದ್ಯುತ್ ಪ್ರವಾಹವನ್ನು ಇರುವ ಕಾಂತಕ್ಷೇತ್ರ, ಅದು ವಿದ್ಯುತ್ ಪ್ರವಾಹದಿಂದ ಕಾಂತಕ್ಷೇತ್ರ ಉಂಟು ಮಾಡಿದರೆ ಕಾಂತ ವಿದ್ಯುತ್ ಪ್ರವಾಹ ಪ್ರವಹಿಸುವಂತೆ ಮಾಡಬಲ್ಲದೆ ಎಂಬುದನ್ನು ಚಿಂತನೆಯನ್ನು ಫಲವೇ ವಿದ್ಯುತ್ ಕಾಂತೀಯ ಪ್ರೇರಣೆ. ಅಂದರೆ ಇದರ ಅರ್ಥ ಕಾಂತದಿಂದ ವಿದ್ಯುತ್ ಶಕ್ತಿಯನ್ನು ತಯಾರು ಮಾಡಿರ್ತಕ್ಕಂಥವ್ರು. ವಿದ್ಯುತ್ ಕ್ಷೇತ್ರದಿಂದ ಕಾಂತಕ್ಷೇತ್ರ ನಿರ್ಮಾಣ ಮಾಡ್ಬೋದು, ಅದು ಕಾಂತಕ್ಷೇತ್ರದಿಂದ ವಿದ್ಯುತ್ ಕ್ಷೇತ್ರವನ್ನು ನಿರ್ಮಾಣ ಮಾಡ್ಬೋದು ಅನ್ನೋದಕ್ಕೊಂದು ಪ್ರಸಿದ್ಧವಾದ ಒಂದು ಪ್ರಯೋಗವನ್ನು ಮಾಡ್ತಾರೆ. ಇವರು ತಮ್ಮ ಪ್ರಯೋಗಕ್ಕೆ ಏನು ಮಾಡ್ತಾರೆ ಅಂದ್ರೆ ಒಂದು ರಟ್ಟಿನ ಕೊಳವೆಯನ್ನು ತೆಗೆದುಕೊಂಡು ಅದಕ್ಕೆ ವಾಹಕದ ಸುರುಳಿಯನ್ನು ಸುತ್ತಿದರು. ಒಂದು ದಂಡಕಾಂತವನ್ನು ತೆಗೆದುಕೊಂಡು ಅದರ ಸತತವಾಗಿ ರಟ್ಟಿನ ಕೊಳವೆಗೆ ಹೊರಕ್ಕೆ ಒಳಕ್ಕೆ ಚಲಿಸಿದಾಗ ಏನಾಗ್ತದೆ ಎಂಬುದನ್ನು ಗ್ಯಾಲ್ವನೋಮೀಟ್ರಲ್ಲಿ ವೀಕ್ಷಣೆ ಮಾಡಿದ್ರು. ಅದರ ಪ್ರಯೋಗ ಏನು ಮಾಡಿದ್ರೆ ಕಾಂತವನ್ನು ಕೊಳವೆಯೊಳಗೆ ತೂರಿದಾಗ ಅಂದ್ರೆ ನುಗ್ಗಿಸಿದಾಗ ಮೊದಲು ವೀಕ್ಷಣೆ ಏನು ಕಾಣುತ್ತೆ, ಗ್ಯಾಲ್ವನೋಮೀಟರ್ ಕಾಂತದಲ್ಲಿ ಸೂಚಿ ವಿಚಲನೆ ಹೊಂದಿತ್ತು. ಅಂದ್ರೆ ಗ್ಯಾಲ್ವನೋಮೀಟರ್ ರೀಡಿಂಗ್ ಅಂತ ತೋರಿಸ್ತು. ಇದರಿಂದ ಹೇಳ್ಬೋದು ಕಾಂತವನ್ನು ಕೊಳವೆಯೊಳಗೆ ನುಗ್ಗಿಸಿದಾಗ ಸುರುಳಿಯಲ್ಲಿ ವಿದ್ಯುತ್ ಪ್ರವಹಿಸ್ತದೆ ಅಂತ ನಿರ್ಣ ನಿರ್ಣಯವನ್ನು ಬಂದರು, ಫಲಿತಾಂಶ ದೊರೆತು. ಇನ್ನು ಕಾಂತವನ್ನು ಕೊಳೆಯ ಹೊರಭಾಗಕ್ಕೆ ಎಳೆದರು, ಅವಾಗ ಸಹ ಕಾಂತ ಸೂಚಿಯು ವಿರುದ್ಧ ದಿಕ್ಕಿನಲ್ಲಿ ವಿಚಲನೆಗೊಂಡಿತು. ಅಂದ್ರೆ ಗ್ಯಾಲ್ವನೋಮೀಟ್ರಲ್ಲಿ ಕಾಂತ ಸೂಚಿ ವಿರುದ್ಧ ದಿಕ್ಕಿನಲ್ಲಿ ವಿಚಲನೆಗೊಂಡಿತು. ಇದನ್ನು ಹೇಳೋದು ಸುರುಳಿಯಲ್ಲಿ ವಿರುದ್ಧ ದಿಕ್ಕಿನ ವಿದ್ಯುತ್ ಪ್ರವಹಿಸೋದು ಗೊತ್ತಾಯಿತು. ಇನ್ನು ಕಾಂತ ಮತ್ತು ಕೊಳವೆಯನ್ನು ಸ್ಥಿರವಾಗಿ ಇಟ್ಕೊಂಡ್ರು, ಅದಾಗ ಕಾಂತ ಸೂಚಿಯು ಯಾವುದೇ ರೀತಿಯ ದಿಕ್ಕಿನಲ್ಲಿ ವಿಚಲನೆಗೊಳ್ಳುವುದಿಲ್ಲ. ಇದರಿಂದ ಹೇಳ್ಬೋದು ಕಾಂತ ಮತ್ತು ವಾಹಕ ನಡುವೆ ಸ ನಿಶ್ಚಲ ಸ್ಥಿತಿಯಲ್ಲಿದ್ದಾಗ ಪ್ರೇರಿತ ವಿದ್ಯುತ್ ಪ್ರವಾಹ ಉಂಟಾಗುವುದಿಲ್ಲ ಅನ್ನೋದನ್ನು ಮನವರಿಕೆ ಮಾಡಿಕೊಂಡ್ರು. ಇನ್ನು ತಂತಿಯ ಸುರುಳಿಯ ಸಂಖ್ಯೆಗಳನ್ನು ಕಡಿಮೆ ಮಾಡಿ ಕಾಂತವನ್ನು ತೂರಿದಾಗ ಸೂಚಿಯು ಕಡಿಮೆ ವೇಗದಿಂದ ಚಲಿಸುವುದರಿಂದ ಪ್ರೇರಿತ ವಿದ್ಯುತ್ ಪ್ರವಾಹ ಸುರುಳಿಯ ಸುತ್ತಿನ ಸಂಖ್ಯೆಯನ್ನು ಅವಲಂಬಿಸಿರ್ತದೆ. ಇನ್ನು ಕಾಂತವನ್ನು ತುಂಬ ವೇಗದಿಂದ ಕೊಳವೆಯೊಳಗೆ ಹೊರಗೆ ಒಳಗೆ ಚಲಿಸಿದಾಗ ಗ್ಯಾಲ್ವನೋಮೀಟರ್ ದರ್ಶಕವು ಶೂನ್ಯ ಮಾರ್ಕಿನಿಂದ ಎರಡೂ ಕಡೆಗೆ ವೇಗವಾಗಿ ಚಲಿಸುವುದರಿಂದ ಪ್ರೇರಿತ ವಿದ್ಯುತ್ ಪ್ರವಾಹದ ಕಾಂತೀಯ ಚಲನೆಯ ವೇಗವನ್ನು ಅವಲಂಬಿಸಿರ್ತದೆ ಅನ್ನೋದು ಕಂಡುಕೊಂಡ್ರು. ಅಂದ್ರೆ ಇದರಿಂದ ಅವ್ರಿಗೆ ಗೊತ್ತಾಯ್ತು, ಸುರುಳಿಯ ಒಂದರಲ್ಲಿ ವಿದ್ಯುತ್ ಪ್ರವಾಹ ಉಂಟಾದಾಗ ಸುರುಳಿಯ ಎರಡರಲ್ಲಿ ವಿದ್ಯುತ್ ವಿಭವಾಂತರ ಪ್ರೇರೇಪಿತವಾಗ್ತದೆ. ಇನ್ನು ಸುರುಳಿ ಒಂದರಲ್ಲಿ ಪ್ರಾಥಮಿಕ ಸುರುಳಿ ಅಂದರು, ಸುರುಳಿ ಎರಡನ್ನು ಸೆಕೆಂಡರಿ ಸುರುಳಿ ಅಂತ ಕರೆಯಲಾಯಿತು. ಅಂದ್ರೆ ವಿದ್ಯುತ್ಕಾಂತೀಯ ಪ್ರೇರಣೆ ನಿಯಮ ಏನು ಹೇಳ್ತದೆ? ವಿದ್ಯುತ್ಕಾಂತೀಯ ಪ್ರೇರಣೆ ಅಂದರೆ ಏನು? ಒಂದು ವಾಹಕದಲ್ಲಿ ಬದಲಾಗುತ್ತಿರುವ ಕಾಂತಕ್ಷೇತ್ರವು ಇನ್ನೊಂದು ವಾಹಕದಲ್ಲಿ ವಿದ್ಯುತ್ ಪ್ರವಾಹವನ್ನು ಪ್ರೇರೇಪಿತಗೊಳಿಸ್ತದೆ. ಈ ಪ್ರಕ್ರಿಯೆಯನ್ನು ವಿದ್ಯುತ್ಕಾಂತೀಯ ಪ್ರೇರಣೆ ಅಂತ ಕರೆದರು. ಇನ್ನು ಫ್ಲೆಮಿಂಗ್ನ ಬಲಗೈ ನಿಯಮದ ಬಗ್ಗೆ ಬರೋಣ. ಫ್ಲೆಮಿಂಗ್ನ ಬಲಗೈ ನಿಯಮದಲ್ಲಿ ಬಲಗೈನ ಹೆಬ್ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿರಿಸುವಂತೆ ಇರಿಸಿದಾಗ ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಹೆಬ್ಬೆರಳು ವಾಹಕದ ಚಲನೆಯ ದಿಕ್ಕನ್ನು ಮತ್ತು ಮಧ್ಯದ ಬೆರಳು ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕನ್ನು ಸೂಚಿಸ್ತದೆ.
ಇನ್ನು ವಿದ್ಯುತ್ ಜನಕ ಅಂದಾಗ ಮನೆಗಳು ಮತ್ತು ಕೈಗಾರಿಕೆಗಳಲ್ಲಿ ಬೇಕಾದ ವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸಲು ಈ ತತ್ವವನ್ನು ಬಳಸಲಾಗ್ತದೆ. ಯಾಂತ್ರಿಕ ಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ಪಡೆಯಲು ಬಳಸುವ ವೈಜ್ಞಾನಿಕ ಸಾಧನವೇ ವಿದ್ಯುತ್ ಜನಕ. ಪ್ರತಿ ಅರ್ಧ ಸುತ್ತಿನ ನಂತರ ಅನುಕ್ರಮ ಬಾಹುಗಳಲ್ಲಿ ಪ್ರೇರಿತ ವಿದ್ಯುತ್ ಪ್ರವಾಹ ಧ್ರುವೀಯತೆಯು ಬದಲಾಗುತ್ತಿರ್ತದೆ. ಇದನ್ನು ಪರ್ಯಾಯ ವಿದ್ಯುತ್ ಪ್ರವಾಹ, ಎ ಸಿ ಡೈನಮೋ ಅಂತ ಕರೆದರು, ಎ ಸಿ ಜನ್ರೇಟರ್ ಅಂತ ಕರೆದರು. ಈ ಸಾಧನವನ್ನು ಪರ್ಯಾಯ ವಿದ್ಯುತ್ ಜನಕ ಅಂತ ಕರೆಯಲಾಗ್ತದೆ. ಭಾರತದಲ್ಲಿ ಉತ್ಪಾದಿಸಲಾದ ಪರ್ಯಾಯ ವಿದ್ಯುತ್ ಪ್ರವಾಹವು ಪ್ರತಿ ಒಂದು ನೂರಾಂಶ ಸೆಕೆಂಡ್ಗಳಲ್ಲಿ ತನ್ನ ದಿಕ್ಕನ್ನು ಬದಲಿಸ್ತದೆ. ಅಂದ್ರೆ ಮನೆಗಳಲ್ಲಿ ಎ ಸಿ ವಿದ್ಯುತ್ ಪ್ರತಿ ಸೆಕೆಂಡಿಗೆ ಐವತ್ತು ಸಲ ತನ್ನ ದಿಕ್ಕನ್ನು ಬದಲಿಸೋದ್ರಿಂದ ಇದರ ಕಂಪನಾಂಕ ಐವತ್ತು ಹರ್ಜ್, ಪ್ರತಿ ಸೆಕೆಂಡಿಗೆ ಐವತ್ತು ಸೈಕಲ್ಗಳೆಂದು ಕರೆದರು. ನಾವು ಮನೆಗಳಲ್ಲಿ ಬಳಸುವ ಎ ಸಿ ವೋಲ್ಟೇಜ್ ಎಷ್ಟಿರ್ತದ್ರೆ ಎರಡು ನೂರ ಇಪ್ಪತ್ತು ವೋಲ್ಟೇಜ್ ಆಗಿರ್ತದೆ. ಇನ್ನು ಪರ್ಯಾಯ ವಿದ್ಯುತ್ ಪ್ರವಾಹ ಒಂದು ಪ್ರಮುಖ ಅನುಕೂಲವೇನೆಂದ್ರೆ ವಿದ್ಯುತ್ ಶಕ್ತಿಯನ್ನು ದೂರ ಸ್ಥಳಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯ ನಷ್ಟವಾಗದಂತೆ ಕಳುಹಿಸಬಹುದಾಗಿದೆ. ಇನ್ನು ವಿದ್ಯುತ್ ಜನಕ ಮತ್ತು ವಿದ್ಯುತ್ ಮೋಟಾರ್ಗಳಿಗಿರ್ತಕ್ಕಂಥ ವ್ಯತ್ಯಾಸಗಳು ನೋಡೋಣ. ಯಾಂತ್ರಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತನೆ ಮಾಡುವ ಸಾಧನವನ್ನು ವಿದ್ಯುತ್ ಮೋಟಾರ್ ಅಂತ ಕರೆದ್ರೆ, ವಿದ್ಯುತ್ ಜನಕ ಅಂತ ಕರೆದ್ರೆ, ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯಾಗಿ ಪರಿವರ್ತನೆ ಮಾಡುವ ಸಾಧನಕ್ಕೆ ವಿದ್ಯುತ್ ಮೋಟಾರ್ ಅಂತ ಕರೆಯಲಾಗ್ತದೆ. ಅಂದ್ರೆ ಒಂದನೇದಲ್ಲಿ ವಿದ್ಯುತ್ ಮೋಟಾರ್ ಆಗ್ಯದ, ವಿದ್ಯುತ್ ಜನಕ ಆಗಬೇಕಾಗ್ತದೆ. ಇನ್ನು ಎರಡನೇ ವ್ಯತ್ಯಾಸ, ಫ್ಲೆಮಿಂಗ್ನ ಬಲಗೈ ನಿಯಮದ ಆಧಾರದ ಮೇಲೆ ಇದು ಕಾರ್ಯನಿರ್ವಹಿಸಿದ್ರೆ, ಇದು ಫ್ಲೆಮಿಂಗ್ನ ಎಡಗೈ ನಿಯಮದ ಮೇಲೆ ವಿದ್ಯುತ್ ಮೋಟಾರ್ ಕಾರ್ಯನಿರ್ವಹಿಸ್ತದೆ. ವಿದ್ಯುತ್ ಜನಕಕ್ಕೆ ಉದಾಹರಣೆ A C dynamo, D C dynamo ಕೊಡ್ಬೋದು. ವಿದ್ಯುತ್ ಮೋಟ್ರಕ್ಕೆ ಫ್ಯಾನ್, ಮಿಕ್ಸರ್ಗಳನ್ನು ಕೊಡ್ಬೋದು. ಇನ್ನು ಗೃಹ ಬಳಕೆಯ ವಿದ್ಯುತ್ ಮಂಡಲ ಅಂದಾಗ ನಾವು ಮನೆಗಳಲ್ಲಿ ನಾವು ಮುಖ್ಯ ವಿದ್ಯುತ್ ಪೂರೈಕೆಯ ಮೂಲಕ ವಿದ್ಯುತ್ ಶಕ್ತಿಯನ್ನು ಪಡಿತೇವೆ. ಈ ಪೂರೈಕೆಯಲ್ಲಿನ ತಂತಿಗಳಲ್ಲಿ ಒಂದಾದ ಸಾಮಾನ್ಯವಾಗಿ ಕೆಂಪು ಅವಾಹಕ ಹೊದಿಕೆಯನ್ನು ಹೊಂದಿರುವ ತಂತಿಯನ್ನು ಸಜೀವ ತಂತಿ, ಧನಾತ್ಮಕ ತಂತಿ ಎಂದು, ಇನ್ನುಳಿದ ಕಪ್ಪು ಅವಾಹಕ ಹೊದಿಕೆಯನ್ನು ಹೊಂದಿರುವ ತಂತಿಯನ್ನು ತಟಸ್ಥ ತಂತಿ ಎಂದು. ಇನ್ನು ನಮ್ಮ ದೇಶದಲ್ಲಿ ಈ ಎರಡು ತಂತಿಗಳ ನಡುವೆ ವಿಭವಾಂತರ ಎರಡು ನೂರ ಇಪ್ಪತ್ತು ವೋಲ್ಟೇಜ್ ಆಗಿರ್ತದೆ. ಮನೆಗಳಲ್ಲಿ ಬಳಕೆ ಮಾಡ್ತಕ್ಕಂಥದ್ದು ಒಂದು ವಿದ್ಯುತ್ ಮೋಟ್ರನ್ನ ಫ್ಯೂಸ್ ಇರ್ತದೆ, ವಿದ್ಯುತ್ ಮೀಟ್ರ್ ಇರ್ತದೆ. ಸಜೀವ ತಂತಿ, ತಟಸ್ಥ ತಂತಿಗಳನ್ನು ಮೋಟ್ರ್ ಬೋರ್ಡಿನಿಂದ ಮೀಟ್ರಿಗೆ, ಮೀಟ್ರಿಂದ ಮಂಡಲಕ್ಕೆ ಫ್ಯೂಸ್ಗಳನ್ನು ಮತ್ತು ಮುಖ್ಯ ಸ್ವಿಚ್ಚನ್ನು ಒಳಗೊಂಡಿರ್ತಕ್ಕಂಥ ವಿತರಣಾ ಪೆಟ್ಟಿಗೆ ಸಂಪರ್ಕ ಮಾಡಲಾಗ್ತದೆ. ಆಮೇಲೆ ಒಂದು ಭೂ ಸಂಪರ್ಕ ತಂತಿ ಇರ್ತದೆ. ಇನ್ನು ಹದಿನೈದು ಎಂಪಿಯರ್ ವಿದ್ಯುತ್ ಪ್ರವಾಹವನ್ನು ಪ್ರವಹಿಸುವಂತೆ ಮಾಡುವ ಮಂಡಲದಲ್ಲಿ ಹೆಚ್ಚು ಸಾಮರ್ಥ್ಯವುಳ್ಳ ಸಾಧನಗಳಾದ ಗೀಝರ್ಗಳು, ಕೂಲರ್ಗಳು, ತಂಪು ಕಾರಕವನ್ನು ಬಳಸಿದರೆ, ಇನ್ನೊಂದು ಐದು ಎಂಪಿಯರ್ ವಿದ್ಯುತ್ ಪ್ರವಾಹವನ್ನು ಪ್ರವಹಿಸುವಂಥ ಮಾಡುವ ಮಂಡಲದಲ್ಲಿ ಬಲ್ಬ್, ಫ್ಯಾನ್ ಇತ್ಯಾದಿಗಳನ್ನು ಬಳಸಲಾಗ್ತದೆ.
ಪ್ರತಿಯೊಂದು ಉಪಕರಣವು ಸಮಾನ ವಿಭವಾಂತರವನ್ನು ಹೊಂದಿರಲು ಅವುಗಳನ್ನು ಪರಸ್ಪರ ಸಮಾಂತರವಾಗಿ ಜೋಡಿಸಲಾಗುತ್ತದೆ. ಹಸಿರು ವಾಹ ಅವಾಹಕದ ಹೊದಿಕೆಯನ್ನು ಹೊಂದಿರುವ ಭೂ ಸಂಪರ್ಕ ತಂತಿಯನ್ನು ಮನೆಯ ಹತ್ತಿರದ ಭೂಮಿಯಲ್ಲಿ ಬಹಳಷ್ಟು ಆಳದಲ್ಲಿ ಹೂಳಲಾಗಿರುವ ಲೋಹದ ತಟ್ಟೆಗೆ ಜೋಡಿಸಲಾಗಿರ್ತದೆ. ಈ ತಂತಿಯ ಉಪಯೋಗವು ಪ್ರಮುಖವಾಗಿ ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳಲ್ಲಿ ಸುರಕ್ಷತೆಗಾಗಿ ಬಳಸಲಾಗ್ತದೆ. ಇದು ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡ್ತದೆ. ಹೀಗಾಗಿ ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರಕ್ಕೆ ಭೂಮಿ ವಿಭವಾಂತರ ಸಮವಾಗಿ ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತವಾಗುವುದಿಲ್ಲ. ಇನ್ನು ವಿದ್ಯುತ್ ಫ್ಯೂಸ್ ಬಗ್ಗೆ ಬರೋಣ. ವಿದ್ಯುತ್ ಮಂಡಲದಲ್ಲಿನ ಫ್ಯೂಸ್ ಮಂಡಲ ಮತ್ತು ವಿದ್ಯುತ್ ಉಪಕರಣಗಳಿಗೆ ಓವರ್ಲೋಡ್ನಿಂದ ಉಂಟಾಗ್ತಕ್ಕಂಥ ಹಾನಿಯಿಂದ ರಕ್ಷಣೆ ಮಾಡ್ತದೆ. ಇನ್ನು ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ಎರಡೂ ನೇರವಾಗಿ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗಬಹುದು. ಅಂದ್ರೆ ತಂತಿಯ ಮೇಲಿರುವ ಅವಾಹಕ ಹೊದಿಕೆ ಹಾನಿಗೊಳಗಾದಾಗ ಅಥವಾ ವಿದ್ಯುತ್ ಉಪಕರಣ ಯಾವುದಾದ್ರೂ ದೋಷವಿದ್ದಾಗ ಈ ರೀತಿ ಆಗುವ ಸಾಧ್ಯತೆ ಇರ್ತದೆ. ಇಂಥ ಸನ್ನಿವೇಶಗಳಲ್ಲಿ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹ ತಟ್ಟನೆ ಬಹಳನೇ ಹೆಚ್ಚಾಗಿ ಬಿಡ್ತದೆ. ಇದಕ್ಕೆ ಹ್ರಸ್ವ ಮಂಡಲ, ಶಾರ್ಟ್ ಸರ್ಕ್ಯೂಟ್ ಅಂತ ಕರೆಯಲಾಗ್ತದೆ. ಇನ್ನು ವಿದ್ಯುತ್ ಫ್ಯೂಸ್ನಲ್ಲಿ ಬಳಕೆಯು ಮಂಡಲದಲ್ಲಿ ಅನುಚಿತವಾಗಿ ಉಂಟಾಗುವ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹವನ್ನು ನಿಲ್ಲಿಸುವ ಮೂಲಕ ವಿದ್ಯುತ್ ಮಂಡಲ ಮತ್ತು ವಿದ್ಯುತ್ ಉಪಕರಣಗಳಿಗೆ ಉಂಟಾಗುವ ಹಾನಿಯನ್ನು ತಡೆಗಟ್ಟಬಹುದು. ಫ್ಯೂಸ್ನಲ್ಲಿ ಜರುಗುವ ಜೌಲ್ನ ತಾಪನದಿಂದ ಫ್ಯೂಸ್ ಕರಗಿ ಅದರಿಂದ ವಿದ್ಯುತ್ ಸಂಪರ್ಕ ಕಡಿತಗೊಳ್ತದೆ. ಸರಬರಾಜಾಗುವ ವೋಲ್ಟೇಜ್ನ ಆಕಸ್ಮಿಕವಾಗಿ ಹೆಚ್ಚಳದಿಂದ ಓವರ್ಲೋಡ್ ಸಂಭವಿಸಬಹುದು. ಕೆಲವು ಸಂದರ್ಭಗಳಲ್ಲಿ ಹಲವಾರು ಉಪಕರಣಗಳು ಒಂದೇ ಸಾಕೆಟ್ಗೆ ಜೋಡಿಸುವುದರಿಂದ ಓವರ್ಲೋಡ್ ಸಹ ಉಂಟಾಗುವ ಸಾಧ್ಯತೆ ಅತಿ ಹೆಚ್ಚಾಗಿ ಇರ್ತದೆ. ಇಷ್ಟು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಈ ಘಟಕದ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.